ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ದಿನದ ವಿಚಾರಣೆಗೆ ಹಾಜರಾಗಿದ್ದಾರೆ ಶಾಸಕ ದದ್ದಲ್. ಇವತ್ತೆರಡನೇ ದಿನ ವಿಚಾರಣೆ ನಡೀತಾ ಇದೆ. ನಿನ್ನೆ ಹತ್ತು ಗಂಟೆಗಳ ಕಾಲ ಇಡಿ ವಿಚಾರಣೆಯನ್ನ ಎದುರಿಸಿದ್ರು ದದ್ದಲ್. ಇವತ್ ಮತ್ತೆ ಇಡಿ ವಿಚಾರಣೆಗೆ ಶಾಸಕ Basanagouda Daddal ಹಾಜರಾಗಿದ್ದಾರೆ. ನಿನ್ನೆ ನಿರಂತರವಾಗಿ ಹತ್ತು ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಇವತ್ತೂ ಸಹ ವಿಚಾರಣೆಗೆ ಬರೋ ಕೇಳಿದ್ರು. ಹಾಗಾಗಿ ಇವತ್ತು ಸಹ ಇಡಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಶಾಸಕ Basanagouda Daddal. ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರುವಂತಹ ಶಾಸಕ ದದ್ದಲ್ ಈಗ ಇಡಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ನಿನ್ನೆ ಶಾಸಕ ದದ್ದಲ್ ಹೇಳಿಕೆಯನ್ನ ಇಡಿ ಅಧಿಕಾರಿಗಳು ಪಡೆದುಕೊಂಡಿದ್ರು. ಜೊತೆಗೆ ಇವತ್ತು ಸಹ ನೀವು ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತಹ ನೋಟಿಸ್ ನೀಡಿದಂತಹ ಹಿನ್ನೆಲೆಯಲ್ಲಿ ಇವತ್ತು ಸಹ ವಿಚಾರಣೆಗೆ ಹಾಜರಾಗಿದ್ದಾರೆ. ಐವತ್ತು ಲಕ್ಷ ಪಡೆದಿದ್ದಂತಹ ಶಾಸಕ ದದ್ದಲ್ ಮಾಜಿ ಪಿಎ ಪಂಪಣ್ಣ ಅವನಿಂದಲೂ ಸಹ ಸಾಕಷ್ಟು ಹೇಳಿಕೆಯನ್ನ ಪಡೆಯಲಾಗಿದೆ. ವಿಚಾರಣೆಗೆ ಬಂದಿರುವಂತಹ ಕಾಂಗ್ರೆಸ್ ಶಾಸಕ ದದ್ದಲ್ಗೆ ಈಗ ಡವಡವ ಶುರುವಾಗಿದೆ. ಶಾಸಕ Basanagouda Daddal ವಶಕ್ಕೆ ಪಡೆಯುತ್ತಾ ಹಾಗಾದ್ರೆ ಇಡಿ ವಶಕ್ಕೆ ಪಡೆದು ದದ್ದಲ್ ಹಾಗೆ ನಾಗೇಂದ್ರ ಮುಖಾಮುಖಿಯಾಗಿ ಕೂರಿಸಿ ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸುತ್ತಾ ಇಡಿ. ಈಗಾಗಲೇ ಪೊಲೀಸ್ ಕಸ್ಟಡಿ, ಇಡಿ ಕಸ್ಟಡಿಯಲ್ಲಿ ನಾಗೇಂದ್ರ ಇದ್ದಾರೆ. ನಾಗೇಂದ್ರ ಮತ್ತೆ ದದ್ದಲ್ನ ಮುಖಾಮುಖಿಯಾಗಿ ಕೂರಿಸಿ ಈ ಹಗರಣದ ಬಗ್ಗೆ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆಯಾ? ಹಲವು ದಾಖಲೆಗಳನ್ನ ಮುಂದಿಟ್ಟು ಇಡಿ ಅಧಿಕಾರಿಗಳ ವಿಚಾರಣೆ ನಡೆಯುತ್ತೆ. ಮೊನ್ನೆ ವಿಚಾರಣೆಗೆ ಗೈರಾಗಿದ್ದ ಶಾಸಕ ದದ್ದಲ್ಗೆ ಈಗ ಟೆನ್ಷನ್ ಶುರುವಾಗಿದೆ. ಆದ್ರೆ ನಿನ್ನೆ ವಿಚಾರಣೆಗೆ ಹಾಜರಾಗಿದ್ರು, ಹತ್ತು ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಿದ್ದಾರೆ. ಇವತ್ ಮತ್ ಬಂದಿರುವಂತಹ ದದ್ದಲ್ ಅವರಿಗೆ ಟೆನ್ಷನ್ ಶುರುವಾಗಿದೆ, ಎಲ್ಲ ಬಂಧನ ಮಾಡ್ಬಿಡ್ತಾರೋ ಏನೋ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ನಿನ್ನೆ ಹತ್ತು ಗಂಟೆಗಳ ಕಾಲ ವಿಚಾರಣೆಯನ್ನ ಎದುರಿಸಿದ್ರು ದದ್ದಲ್, ಇವತ್ತು ಮತ್ತೆ ಇಡಿ ಕಚೇರಿಗೆ ಬಂದಿದ್ದಾರೆ. ಇವತ್ತೇನೆಲ್ಲ ಬೆಳವಣಿಗೆ ಆಗ್ಬೋದು? ಇವತ್ತು ದದ್ದಲ್ ಸರಿಯಾಗಿ ಉತ್ತರ ಕೊಡ್ಲಿಲ್ಲ ಅಂತ ಹೇಳಿದ್ರೆ ದದ್ದಲ್ ಅವರನ್ನು ಸಹ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಎಷ್ಟಿದೆ?
ಆ ಪ್ರಗತಿ, ಕಳೆದ ಏನು ಹತ್ತನೇ ತಾರೀಕು ಎರಡು ದಿನಗಳ ಕಾಲ ಇಡಿ ಅಧಿಕಾರಿಗಳು ಸುಮಾರು ಇಪ್ಪತ್ತ್ ಮೂರು ಕಡೆಗಳ ಕಡೆಗಳಲ್ಲಿ ಅಂದ್ರೆ ಈ ಹಗರಣಕ್ಕೆ ಸಂಬಂಧಪಟ್ಟಂತಹ ಇಪ್ಪತ್ತ್ ಮೂರು ಕಡೆಗಳಲ್ಲಿ ಏನ್ ದಾಳಿ ಮಾಡಿದ್ರು, ಅದ್ರ ಅದ್ರಲ್ಲಿ ಇಲ್ಲಿ ತನಕ ಇಡಿ ಅಧಿಕಾರಿಗಳ ಆ ಮಾಹಿತಿ ಪ್ರಕಾರ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷದವರೆಗೂ ಇದರಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಿ ಅಧಿಕೃತವಾಗಿ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ರು. ಜೊತೆಗೆ ಸುಮಾರು ಹದಿನೆಂಟು ಅಕೌಂಟ್ಗಳಿಗೆ, ನಕಲಿ ಅಕೌಂಟ್ಗಳಿಗೆ, ಶೆಲ್ ಅಕೌಂಟ್ಗಳಿಗೆ ಈ ಒಂದು ಕ್ಯಾಶ್ ಹೋಗಿದೆ ಅಂತ ಹೇಳಿ ಈಗಾಗಲೇ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ದ ಶಾಸಕ Basanagouda Daddal ಜೊತೆಗೆ ನಾಗೇಂದ್ರ, ಮಾಜಿ ಸಚಿವ ನಾಗೇಂದ್ರ ಅವರ ಈ ಒಂದು ಅವ್ಯವಹಾರದಲ್ಲಿ ಭಾಗವಹಿ ಪಾಲ್ಗೊಂಡಿರೋ ಕುರಿತಾಗಿ ಸಾಕಷ್ಟು ದಾಖಲಾತಿಗಳು ಸಿಕ್ಕಿರೋದ್ರ ಕುರಿತು ಸಹ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ರು. ಅದರಂತೆ ಈಗಾಗ್ಲೇ ಆ ಏನ್ ಎರಡು ದಿನಗಳ ಕಾಲ ರೈಡ್ ಅನ್ನ ಮಾಡಿದ ಬಳಿಕ ಆ ಅವರನ್ನ ಬಿಟ್ಟು ಮತ್ತೆ ಮಾರನೇ ದಿನ ಏಕಾಏಕಿ ಇಡಿ ಅಧಿಕಾರಿಗಳು ಮಾಜಿ ಸಚಿವ ನಾಗೇಂದ್ರನ ಬಂಧನ ಮಾಡಿದ್ರು. ಆದ್ರೆ ಆ ದದ್ದಲ್ ವಿಚಾರದಲ್ಲಿ ಈ ರೀತಿಯಾದಂತಹ ಅಂದ್ರೆ ಬಂಧನ ಪ್ರಕ್ರಿಯೆ ಆಗಿರ್ಲಿಲ್ಲ. ಕಳೆದ ಆ ನಿನ್ನೆ ಅಷ್ಟೇ ಅವರ ವಿಚಾರಣೆ ಆಗಿತ್ತು. ಸುಮಾರು ಹತ್ತು ಗಂಟೆಗಳ ಕಾಲ ಅವರನ್ನ ವಿಚಾರಣೆ ಮಾಡಿದ್ರು. ಆದ್ರೆ ಮಾಜಿ ಸಚಿವ ನಾಗೇಂದ್ರ ಈ ಒಂದು ವಿಚಾರಣೆಗೆ ಅವರು ಆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಿರ್ಲಿಲ್ಲ.
Okay
ಈ ರೀತಿಯಾದಂತಹ ಒಂದಷ್ಟು ಮಾಹಿತಿ ಆಧಾರದ ಮೇಲೆ ಅವರನ್ನ ಬಂಧನ ಮಾಡಲಾಗಿತ್ತು. ಆದ್ರೆ ದದ್ದಲ್ ಯಾವ ರೀತಿಯಾಗಿ ನಿನ್ನೆ ಇಡಿ ಅಧಿಕಾರಿಗಳಿಗೆ ಆ ಇಡಿ ಅಧಿಕಾರಿಗಳಿಗೆ ಸ್ಪಂದಿಸಿದ್ದಾರೆ ಅನ್ನೋದ್ರ ಕುರಿತು ಈಗಾಗ್ಲೇ ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಆದ್ರೆ ನಿನ್ನೆ ಹತ್ತು ದಿನಗಳ ಕಾಲ ಹತ್ತು ಗಂಟೆಗಳ ಕಾಲ ಒಂದು ವಿಚಾರಣೆಯನ್ನ ಮಾಡಿದ್ರು.
okay
ಇವತ್ತು ಮತ್ತೆ ವಿಚಾರಣೆಗೆ ಬರೋದಕ್ಕೆ ಹೇಳಿದ್ರು. ಅದರಂತೆ ಇವತ್ತು ಮತ್ತೆ ಬಂಧನದ ಭೀತಿಯಲ್ಲೇ ದದ್ದಲ್ ವಿಚಾರಣೆಗೆ ಹಾಜರಾಗಿರುವಂತದ್ದು ಕಾದ್ ನೋಡ್ಬೇಕಾಗಿದೆ. ಇವತ್ತಾದ್ರೂ ಆ Basanagouda Daddal ಅರೆಸ್ಟ್ ಆಗ್ತಾರಾ ಅಥವಾ ಮತ್ತೆ ವಿಚಾರಣೆ ಮಾಡಿ ವಾಪಸ್ ಕಳಿಸ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ Pragathi.
okay thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.